ಸದ್ಯಕ್ಕೆ ಈಗ ಟ್ರೆಂಡಿಂಗ್ ನಲ್ಲಿ ಇರುವಂತ ನಟಿ ಯಾರಪ್ಪ ಅಂದ್ರೆ ದೃಷ್ಟಿಬೊಟ್ಟು ಧಾರಾವಾಹಿ ನೋಡಿದವರಿಗೆ ಗೊತ್ತಾಗುತ್ತೆ. ಇದರಲ್ಲಿ ದೃಷ್ಟಿ ಪಾತ್ರವನ್ನ ಮಾಡ್ತಾ ಇದ್ದಾರಲ್ಲ Arpitha ಅಂತ ಇವರ ನಿಜವಾದ ಹೆಸರು. ತುಂಬಾ ಚೆನ್ನಾಗಿ ಅಭಿನಯವನ್ನ ಮಾಡ್ತಾ ಇದ್ದಾರೆ. ವಿಜಯ್ ಸೂರ್ಯ ಅವರಿಗೆ ಪೇರಾಗಿ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಬಣ್ಣ ಹಚ್ಚುತ್ತಿದ್ದಾರೆ. ಆರಂಭದಲ್ಲಿ ಇವರು ಕಪ್ಪಾಗಿ ಒಂದು ಅದ್ಭುತವಾಗಿ ಕೂಡ ನಡೆಸಿದ್ರು. ಮೇಕಪ್ ಹಾಕೋಕೆನೆ ಸುಮಾರು ಒಂದು ತಾಸು ಹಿಡಿತಾ ಇತ್ತಂತೆ. ಸೊ ಅಷ್ಟು ಒಂದು ಕಪ್ಪು ಬಣ್ಣದ ರೀತಿಯ ಒಂದು ಮುಖಕ್ಕೆ ಬಳ್ಕೊಂಡಿರ್ತಾರೆ. ಸೊ ಹಾಗೆ ಕಾಣಿಸ್ಕೊಂಡಿರ್ತಾರೆ. ಎಲ್ಲರೂ ಕೂಡ ಅಂದ್ಕೊಂಡ್ರು ಇದೇ ರೀತಿ ಇದು ಕಂಟಿನ್ಯೂ ಆಗುತ್ತೆ ಅಂತ. ಆದ್ರೆ ನಿನ್ನೆ ಮನೆಯ ಒಂದು ಸಂಚಿಕೆ ನೋಡಿದ್ರೆ ಗೊತ್ತಾಗುತ್ತೆ, ಮುಖ ಎಲ್ಲವೂ ಕೂಡ ಅಂದ್ರೆ ಮಳೆಯಲ್ಲಿ ನೆಂದಾಗ ಕಂಪ್ಲೀಟ್ ಆಗಿ ಒಂದು ಕಪ್ಪು ಬಣ್ಣ ಎಲ್ಲವೂ ಕೂಡ ಹೋಗೋಗುತ್ತೆ. ಆಗ ಕಂಪ್ಲೀಟ್ ಆಗಿ ಒಂದು ಬೆಳ್ಳಗೆ ಕಾಣ್ತಾರೆ. ಸೊ ಸೂಪರ್ ಆಗಿದ್ದಾರೆ ನಟಿ, ತುಂಬಾ ಚೆನ್ನಾಗಿ ಮಿಂಚ್ತಾ ಇದ್ದಾರೆ. ಈಗ ಎಲ್ಲ ಕಡೆ ಇವರೇ ಒಂದು ಮಾತಾಗಿದ್ದಾರೆ, ಅಷ್ಟು ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಮತ್ತೆ ಒಂದು ಓಪನಿಂಗ್ ಕೂಡ ತುಂಬಾ ಚೆನ್ನಾಗಿ ತಗೊಂಡಿದೆ, ರೇಟಿಂಗ್ ಕೂಡ ಚೆನ್ನಾಗಿ ಬಂದಿದೆ ದೃಷ್ಟಿಬೊಟ್ಟು. ವಿಜಯ್ ಸೂರ್ಯ ಮತ್ತೆ Arpitha ಅವರ ಒಂದು ನಟನೆ ಅಂತೂ ತುಂಬಾ ಚೆನ್ನಾಗಿದೆ. ವಿಜಯ್ ಸೂರ್ಯ ಅವರು ದತ್ತಾಬಾಯಿ ಪಾತ್ರವನ್ನ ಮಾಡಿದ್ದು ಬಹಳಷ್ಟು ಜನರಿಗೂ ಕೂಡ ಇಷ್ಟವಾಗಿದೆ. ಸೊ ನೋಡ್ಬೇಕು ನಿಜಕ್ಕೂ ಯಾವ ರೀತಿಯ ಮುಂದೆ ಇದು ಧಾರಾವಾಹಿ ಸಾಗುತ್ತೆ ಅಂತ. Arpitha ಅವರ ಕೆಲವಿಷ್ಟು ರಿಯಲ್ ಲೈಫ್ ಕ್ಷಣಗಳನ್ನ ನೋಡ್ಬೋದು. ಯಾವ ಹೀರೋಯಿನ್ಗೂ ಕೂಡ ಕಡಿಮೆ ಇಲ್ಲ, ರಿಯಲ್ ಲೈಫ್ನಲ್ಲೂ ಕೂಡ ತುಂಬಾನೇ ಸೂಪರ್ ಆಗಿದ್ದಾರೆ. ತುಂಬಾ ಚೆನ್ನಾಗಿ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಕಪ್ಪಗೆ ಒಂದು ಅನುಬಂಧ ಅವಾರ್ಡ್ಸ್ ನಲ್ಲೂ ಸಹ ಕಾಣಿಸ್ಕೋತಾರೆ. ಅದೇ ಒಂದು ಮೇಕಪ್ ಅನ್ನ ಅನುಬಂಧ ಅವಾರ್ಡ್ಸ್ಗೂ ಕೂಡ ಹಾಕೋ ಬಂದಿರ್ತಾರೆ. ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ರು. ಈಗ ಸದ್ಯಕ್ಕೆ ರಿಯಲ್ ಲೈಫ್ ನಲ್ಲಿ ಇನ್ನಷ್ಟು ಸೂಪರ್ ಆಗಿದ್ದಾರೆ. ಎಲ್ಲರೂ ಕೂಡ ಅಂದ್ಕೊಂಡ್ಬಿಟ್ರು ಇವರು ಇನ್ನೂ ಕೂಡ ಕಪ್ಪಗಿದ್ದಾರೆ ಅಂತ. ಆದರೆ ರಿಯಲ್ ಲೈಫ್ ನಲ್ಲಿ ಸಿಕ್ಕಾಪಟ್ಟೆ ಸೂಪರ್ ಆಗಿದ್ದಾರೆ. ಎಲ್ಲರಿಗೂ ಕೂಡ ಈಗ Arpitha ಅವರು ಇಷ್ಟವಾಗ್ತಿದ್ದಾರೆ. Arpitha ಅವರು ಸಿಕ್ಕಾಪಟ್ಟೆ ಸೂಪರ್ ಆಗಿ ಅಭಿನಯವನ್ನ ಮಾಡುತ್ತಿದ್ದು ಜನರ ಮನಸ್ಸನ್ನು ಕೂಡ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ.